ಕೊಡಗಿನ ಪೊನ್ನಂಪೇಟೆ ಬಳಿಯ ಬೇಗೂರಿನಲ್ಲಿ ಗುರುವಾರ ರಾತ್ರಿ ನಾಲ್ವರನ್ನು ಬರ್ಬರವಾಗಿ ಹತ್ಯೆ ಮಾಡಿದ ಆರೋಪಿತನನ್ನು ಕೊಡಗು ಮತ್ತು ಕೇರಳ ಪೊಲೀಸರು ಜಂಟಿ ಕಾರ್ಯಾಚರಣೆಯಲ್ಲಿ ಬಂಧಿಸಿದ್ದಾರೆ. ಮಾನಂದವಾಡಿಯ ತಳಪುಜ ಎಂಬಲ್ಲಿ ವಾಸವಾಗಿದ್ದ ಆರೋಪಿತ ಗಿರೀಶ್ ತನ್ನ ಪತ್ನಿ, ಮಗಳು, ಅಜ್ಜ ಅಜ್ಜಿಯನ್ನು ಮುಗಿಸಿದ ಬಳಿಕ ಕಾನೂನಿನಿಂದ ತಪ್ಪಿಸಿಕೊಳ್ಳಲು ಹರಸಾಹಸ ಮಾಡಿರುವುದು ಇದೀಗ ಬೆಳಕಿಗೆ ಬಂದಿದೆ. ಈ ಬಗ್ಗೆ ಕೊಡಗು ಎಸ್ಪಿ ರಾಮರಾಜನ್ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ಬೇಗೂರಿನ ಅದೇ ಮನೆಯಲ್ಲಿ ಕಳೆದ 3 ತಿಂಗಳಿಂದ ವಾಸವಿದ್ದ ಗಿರೀಶ್ ಗುರುವಾರ ಸಂಜೆ ಕಂಠಮಟ್ಟ ಕುಡಿದು ಪತ್ನಿಯೊಂದಿಗೆ ಕಲಹ ನಡೆಸಿದ್ದ. ಈತನ ಹೆಂಡತಿ ನಾಗಿ. ಈಕೆಗೆ ಗಿರೀಶ್ ಮೂರನೇ ಪತಿ. ಮೊದಲ ಪತಿಯ ಮಗಳೇ ಕಾವೇರಿ. ಎರಡನೇ ಪತಿ ಸುಬ್ರಹ್ಮಣಿ ಎಂಬಾತನೊಂದಿಗೆ ನಾಗಿಗೆ ಈಗಲೂ ಸಂಪರ್ಕವಿದೆ ಎಂಬುದು ಗಿರೀಶ್ನಲ್ಲಿದ್ದ ಸಂಶಯ. ಈ ವಿಚಾರವಾಗಿ ಜಗಳ ತೆಗೆದ ಗಿರೀಶ್ ಹಾಗೂ ಆತನ ಪತ್ನಿ ಮಧ್ಯೆ ಚಕಮಕಿ ನಡೆದಿತ್ತು. ಈ ವೇಳೆ ಆತ ಮಚ್ಚಿನಿಂದ ನಾಗಿಗೆ ಪ್ರಹಾರ ಮಾಡಿದ್ದಾನೆ. ಈ ಸಂದರ್ಭ ನಾಗಿಯ ಕೈಯಲ್ಲಿದ್ದ ಬಾಲಕಿ ಕಾವೇರಿಯನ್ನು ರಕ್ಷಿಸಿಕೊಳ್ಳಲು ಅಜ್ಜಿ ಗೌರಿ ಧಾವಿಸಿದ್ದರು. ಅಜ್ಜ ಕರಿಯನು ಕಲಹ ಬಿಡಿಸಲು ಪ್ರಯತ್ನಿಸಿದ್ದಾರೆ. ಈ ವೇಳೆ ಕ್ರೋಧಗೊಂಡ ಗಿರೀಶ್ ನಾಲ್ವರ ಮೇಲೂ ಕತ್ತಿ ಪ್ರಹಾರ ಮಾಡಿದ್ದಾನೆ.
ಬಾಳೆಯಂಗಡಿ ಎಂದು ಒಂದು ಪ್ರದೇಶದಿಂದ ನಮಗೆ ಒಂದು ಪೊನ್ನಂಪೇಟೆ ಪೊಲೀಸ್ ಸ್ಟೇಷನ್ಗೆ ಒಂದು ಕೊಲೆ ಆಗಿರೋದು ಬಗ್ಗೆ ಒಂದು ಮಾಹಿತಿ ಬಂತು. ಫಸ್ಟ್ ಮಾಹಿತಿ ಎಷ್ಟು ಜನ ಏನು ಎಂದು ನಮಗೆ ಇನಿಷಿಯಲಿ ಮಾಹಿತಿ ಗೊತ್ತಾಗಿಲ್ಲ. ಅಲ್ಲಿಂದ ಪೊನ್ನಂಪೇಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಿಂದ PSI Naveen ಮತ್ತು ಅವರ ತಂಡದವರು ಸ್ಥಳಕ್ಕೆ ಹೋಗಿದ್ದಾರೆ. ಬೇಗೂರು ಗ್ರಾಮಕ್ಕೆ ಹೋಗಿ ನೋಡುವ ಸಂದರ್ಭದಲ್ಲಿ ಅಲ್ಲಿ ಒಂದು ನಾಲ್ಕು ಜನರನ್ನು ಗಂಭೀರವಾದ ರೀತಿಯಲ್ಲಿ ಕೊಲೆ ಮಾಡಿರುವುದು ಕಂಡುಬಂದಿತ್ತು. ಅದರಲ್ಲಿ ಕೊಲೆಯಾಗಿರುವವರು ಒಂದು ಲೇಡಿ ನಾಗಿ ಅಂದರೆ ಒಬ್ಬರು, ಅವರು ಮಗಳು, ಒಂದು 6 ವಯಸ್ಸಿರುವ ಒಂದು ಮಗಳು ಕಾವೇರಿ ಅಂದರೆ ಮಗಳು, ಅಜ್ಜ ಅಜ್ಜಿ, ಅವ್ರಿಗೆ ಅಜ್ಜ ಅಜ್ಜಿ ಕರಿಯ ಮತ್ತು ಗೌರಿ, ಸುಮಾರು ಅವ್ರಿಗೊಂದು 70 ವಯಸ್ಸು. ನಾಲ್ಕು ಜನವನ್ನು ಒಂದು ಮಚ್ಚಲ್ಲಿ ಗಂಭೀರವಾಗಿ ಹೊಡೆದಿರೋದು ಥರ ಒಂದು ಕಂಡು ಬಂದಿತ್ತು. ತಕ್ಷಣ ನನಗೆ ಕಾಲ್ ಮಾಡಿ ಇದ್ದಾರೆ ನಮ್ಮ ಸಬ್ ಇನ್ಸ್ಪೆಕ್ಟರ್. ಅಲ್ಲಿಂದ ನನಗೆ ಕಾಲ್ ಮಾಡಿ ಮಾಹಿತಿ ತಿಳಿಸಿ ಆದಮೇಲೆ ನಾನು ಮತ್ತು ನಮ್ಮ ಆಫೀಸರ್ಸ್, ಅಡಿಷ್ನಲ್ SP ಮತ್ತು ಬೇರೆ ಬೇರೆ ಸಬ್ ಡಿವಿಷನ್ನಿಂದ DSPs, inspector ಮತ್ತು ಸಬ್ ಇನ್ಸ್ಪೆಕ್ಟರ್ ಎಲ್ಲ ಕಡೆಯಿಂದ ಇಡೀ ಡಿಸ್ಟಿಕ್ಲಿಂದ ಇಮಿಡಿಯೇಟ್ಲಿ ವಿತಿನ್ ಒಂದು 1.5 ಅವರಲ್ಲಿ ಎಲ್ಲ ಸ್ಥಳಕ್ಕೆ ರೀಚ್ ಆಗಿದ್ವಿ. ಅದೇ ಸಂದರ್ಭದಲ್ಲಿ ಒಂದು ನಾಲ್ಕು ಜನ ಮರ್ಡರ್ ಆಗಿರೋ ಸಂದರ್ಭದಲ್ಲಿ ಎಲ್ಲರಿಗೂ ನಮ್ಮ ಸೀನಿಯರ್ ಆಫೀಸರ್ಗೆ ಮಾಹಿತಿ ತಿಳಿಸುವಾಗ ತಕ್ಷಣ ನಮ್ಮ ದಕ್ಷಿಣ ವಲಯ DIGP ಆದ ಬೋರ್ಲಿಂಗಯ್ಯ ಸರ್ ಅವರು ಕೂಡ ವಿತಿನ್ ಒಂದು 2 ಅವರ್ಸಲ್ಲಿ ಮೈಸೂರಿನಿಂದ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದ್ದಾರೆ. ಪರಿಶೀಲನೆ ಮಾಡಿ ಮತ್ತು ಸುತ್ತಮುತ್ತ ವಿಚಾರಣೆ ಮಾಡುವ ಸಂದರ್ಭದಲ್ಲಿ ನಿನ್ನೆ ಒಂದು ಸಣ್ಣ ಗಲಾಟೆ ಆಗಿರೋದು ಮತ್ತು ಈ ನಾಗಿ ಎಂಬುವರಿಗೆ ಮೂರನೇ ಗಂಡನಾಗಿರುವ ಗಿರೀಶ್, ಸುಮಾರು ಒಂದು 38 ವಯಸ್ಸು ಆಗಿರುವ ಗಿರೀಶ್ ನಿನ್ನೆ ಸಾಯಂಕಾಲನೇ ಸ್ವಲ್ಪ ಕುಡಿದುಬಿಟ್ಟು ಬಂದಿರೋದು ಮತ್ತು ಗಲಾಟೆ ಮಾಡಿರೋದು ಬಗ್ಗೆ ಸಂಶಯ ಇತ್ತು. ಅವನೇ ಕೊಲೆ ಮಾಡಿರಬೇಕಂತ ಹೇಳಿದರು ಮತ್ತು ಅವನು ಸ್ಥಳದಲ್ಲಿ ಇಲ್ಲ. ಸೊ ನಮಗೆ ಇನಿಷಿಯಲಿ ಅನುಮಾನ ಅವನ ಮೇಲ್ಗಡೆ ಇತ್ತು. ತಕ್ಷಣ ನಾವು ಸ್ಥಳಕ್ಕೆ ಹೋಗೋದಕ್ಕೆ ಮುಂಚೆ ಎನ್ ರೂಟಲ್ಲಿ ಇರುವಾಗಲೇ ಆಫೀಸರ್ಸ್ ನಮ್ಮ ಕುಟ್ಟ ಮತ್ತು ಶ್ರೀಮಂಗಲ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ಸ್ ಮತ್ತು ಕ್ರೈಮ್ ಟೀಮ್ ಕುಟ್ಟ, ಶ್ರೀಮಂಗಲ, ಪೊನ್ನಂಪೇಟೆ, ಗೋಣಿಕೊಪ್ಪದಿಂದ ನಮ್ಮ ಕ್ರೈಮ್ ಸ್ಟಾಫನ್ನು ಅವನ ಸ್ವಂತ ಗಿರೀಶ್, ಅಕ್ಯೂಸ್ಡ್ ಗಿರೀಶ್ ಆದ ಸ್ವಂತವರು, ಅವನು ಕೇರಳದ ನೇಟಿವ್, ಅವನು ನಮ್ಮ ವಯನಾಡು ಜಿಲ್ಲೆಯಲ್ಲಿ ನೇಟಿವ್, ತಲಪುಳ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರ್ತದೆ. ಅಲ್ಲಿಗೆ ನಾವು ಇಮಿಡಿಯೇಟ್ಲಿ ತಕ್ಷಣ ಕಳಿಸಿದ್ದೀವಿ. ಸೊ ಕಳಿಸಿ ಮತ್ತು ಇದೆಲ್ಲ ಹೇಗೆ ಆಗಿರಬಹುದು ಅಂದರೆ ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಸುಮಾರು ಒಂದು 7:15ಕ್ಕೆ, 7 ಗಂಟೆಗೆ ನಮಗೆ ಮಾಹಿತಿ ಬಂತು, ಅಕ್ಯೂಸ್ಡ್ ಸೆಕ್ಯೂರ್ ಆಗಿದೆ ಅಂದರೆ ಮಾಹಿತಿ ಬಂತು ಮತ್ತು ಅವನು ಕ್ರೈಮನ್ನು ಒಪ್ಕೊಂಡಿದ. ಸೊ ನಾನು ಆದಮೇಲೆ ಅಲ್ಲಿಂದ ಕರ್ಕೊಂಡು ಬಂದು ಸ್ಟೇಷನಲ್ಲಿ ನಿನ್ನೆ ರಾತ್ರಿ ಕಂಪ್ಲೀಟಾಗಿ ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಇವನು ನಾಗಿಗೆ ಮೂರನೇ ಗಂಡ ಆಗಿದ್ದಾನೆ. ನಾಯಿಗೆ ಫಸ್ಟ್ ಗಂಡ, ಅವ್ರಿಗೊಂದು ಮಗಳು, ಈ ಕಾವೇರಿ, ಈ ಮಗಳು ಅವನು ಹುಟ್ಟಿರುವ ಫಸ್ಟ್ ಗಂಡನ ಕೊಟ್ಟಿರೋ ಮಗಳು ಕಾವೇರಿ ಅಂದರೆ ಹೇಳೋದು. ಮತ್ತು ಎರಡನೇ ಗಂಡ ಸುಬ್ರಹ್ಮಣ್ಯನ ಜೊತೆ ಸ್ವಲ್ಪ ವಾಸ ಮಾಡಿದರು. ಆದಮೇಲೆ ಇವರು ಮೂರನೇ ಗಂಡ, ಇದು ಒಂದು ಟ್ರೈಬಲ್ ಕಲ್ಚರ್ ಇರೋದ್ರಿಂದ ಅವರು ರೆಗ್ಯುಲರ್ ಸಂಪ್ರದಾಯ ರೀತಿಯಲ್ಲಿ ಒಂದು ಮದುವೆಯಲ್ಲಿ ಇಷ್ಟ ಇಲ್ಲ ಅಂದರೆ ಇನ್ನೊಂದು ಮದುವೆ ಮಾಡ್ಕೊಳ್ತಾರೆ. ಆ ರೀತಿಯಲ್ಲಿ ಈಗ ಇವನು ಮೂರನೇ ಮದುವೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ವಾಸ ಇದ್ದರು, ಒಂದು ವರ್ಷವಾಗಿ ವಾಸ ಇದ್ದರು. ಇವನಕ್ಕೆ ಈಗಲೂ ಕೂಡ ನೀವು ಎರಡನೇ ಗಂಡನ ಜೊತೆ ಮಾತಾಡ್ತಾ ಇದೀಯಾ ಅಂತ ನಿನ್ನೆ ಗಲಾಟೆ ಮಾಡಿರೋದು ಈ ಕೊಲೆಗೆ ಕಾರಣ ಎಂದು ನಮಗೆ ಪ್ರೈಮ ಫೇಸಿ ಕಂಡು ಬಂದಿತ್ತು. ಸೊ ಅದರಲ್ಲಿ ಗಲಾಟೆ ಮಾಡಿ ಫಸ್ಟು ಈ ನಾಗಿಯನ್ನು ಹೊಡೆಯುತ್ತಾನೆ. ನಾಗಿಯನ್ನು ಹೊಡೆಯುವ ಸಂದರ್ಭದಲ್ಲಿ ಅದನ್ನು ತಡೆ ಮಾಡೋಕ್ಕೆ ಬಂದಿರುವ ಅಜ್ಜ ಅಜ್ಜಿ ಮತ್ತು ಮಗಳು ಎಲ್ಲರನ್ನೂ ಹೊಡೆದುಬಿಟ್ಟು ಅಲ್ಲಿಂದ ತಲೆಮರೆಸಿಕೊಂಡು ಅಲ್ಲೋದಕ್ಕೆ ಇಲ್ಲಿಂದ ಕೊಲೆ ಮಾಡಿ ಆದಮೇಲೆ ರಾತ್ರಿ ಕೊಲೆ ಮಾಡ್ತಾನೆ. ಊಟ ಎಲ್ಲ ಮುಗಿದಾದ್ಮೇಲೆ ಕೊಲೆ ಮಾಡಿಬಿಟ್ಟು ಅಲ್ಲಿಂದ ಸ್ನಾನ ಮಾಡಿಬಿಟ್ಟು, ಸ್ನಾನ ಮಾಡಿ ಅಲ್ಲಿಂದ ಪಕ್ಕದಲ್ಲಿ ಹೋಗಿ ಮಲಗಿಬಿಟ್ಟು ಮಾರನೇ ದಿವಸ ಪೊನ್ನಂಪೇಟೆ ಅಲ್ಲಿಂದ ಇರಟಿಗೆ ಹೋಗಿ ಮತ್ತು ತಲೆ ಮರೆಸ್ಕೊಳ್ಳೋದಕ್ಕೆ ಅವನು ಅದಕ್ಕೆ ಹಿಂದೆ ದಾಡಿ ಇದೆಲ್ಲ ಬಿಯರ್ಡ್ ಎಲ್ಲ ಇತ್ತು, ಶೇವಿಂಗ್ ಕಟ್ಟಿಂಗ್ ಎಲ್ಲ ಮಾಡಿಕೊಂಡು ಯಾರಿಗೂ ಗೊತ್ತಾಗಬಾರ್ದು ಆ ರೀತಿಯಲ್ಲಿ ಮತ್ತು ಇದು ತಲಪುಳಕ್ಕೆ ಹೋಗಿದ್ದಾನೆ. ನಾವು ನಮ್ಮ ವಯನಾಡು SP Taposh ಅವರು ಮತ್ತು ಲೋಕಲ್ ಪೊಲೀಸ್ ಅವರು ನಮಗೆ ಅವರು ಇಲ್ಲಿ ನಮ್ಮ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುವಾಗ ಒಂದು 3-4 ಕೇಸಲ್ಲಿ ನಾವು ಸಹಾಯ ಮಾಡಿದ್ವಿ. ಅದೇ ರೀತಿಯಲ್ಲಿ ನಾವು ಮಾಹಿತಿ ಕೊಟ್ಟಿದ್ದೀವಿ. ಪ್ಯಾರಲಲ್ಲಿ ನಮ್ಮ ಟೀಮ್ ಕೂಡ ಅಲ್ಲಿಯೇ ಇತ್ತು. ಸೊ ಅವರು ಸಾಕಾದಿಂದ ನಾನು ಅವ್ರಿಗೆ ಮಾತಾಡಿದೆ, ಸ್ಥಳದಿಂದ ಮಾತಾಡಿದೆ. ತಪೋಸ್ 2018 ಬ್ಯಾಚ್ ಆಫೀಸರ್ ಅವರು ಇಮಿಡಿಯೇಟ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮಾತಾಡಿ ಲೋಕಲ್ ಕ್ರೈಮ್ ಟೀಮ್ ಮತ್ತು ನಮ್ಮ ಕ್ರೈಮ್ ಟೀಮ್ ಸೇರಿ ಅಕ್ಯೂಸರನ್ನು ಅಲ್ಲಿನೇ ಕೇರಳನಲ್ಲಿ ಹಿಡಿದು ಇಮಿಡಿಯೇಟ್ಲಿ ಕರ್ಕೊಂಡು ಬಂದಿದ್ದೀವಿ. ಸಂಪೂರ್ಣ ವಿಚಾರಣೆ ಈಗ ನಡ್ತಾ ಇದೆ ಮತ್ತು ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದೀವಿ.
ಸೊ ಮುಂದೆ ಬೇರೆ ಯಾವುದು ಉದ್ದೇಶ ಇತ್ತಾ, ಅದ್ರ ಬಗ್ಗೆನೂ ವಿಚಾರಣೆ ಮಾಡ್ತಾ ಇದ್ವಿ. ಇದಕ್ಕೆ ಬೇರೆ ಯಾರು ಸಪೋರ್ಟ್ ಮಾಡಿದಾರೆ ಎಂಬುದ್ರ ಬಗ್ಗೆನೂ ನಾವು ಚೆಕ್ ಮಾಡ್ತಾ ಇದ್ವಿ.
ನಾಲ್ವರನ್ನು ಮುಗಿಸಿದ ಗಿರೀಶ್ ಬಳಿಕ ಮನೆಯಲ್ಲೇ ಸ್ನಾನ ಮಾಡಿ ಶೇವಿಂಗ್ ಕೂಡ ಮಾಡಿದ್ದಾನೆ. ರಾತ್ರಿ ಮನೆ ಸಮೀಪದ ಮರದ ಕೆಳಗೆ ಮಲಗಿದ್ದು ನಸುಕಿನಲ್ಲಿ ಪೊನ್ನಂಪೇಟೆಗೆ ತೆರಳಿ ಅಲ್ಲಿಂದ ಇರಿಟ್ಟಿ ಬಸ್ ಸೇರಿ ಬಳಿಕ ಮಾನಂದವಾಡಿಗೆ ಬಂದಿದ್ದಾನೆ ಎಂದು ಎಸ್ಪಿ ರಾಮರಾಜನ್ ಹೇಳಿದರು. ಶುಕ್ರವಾರ ಮಾಹಿತಿ ತಿಳಿಯುತ್ತಿದ್ದಂತೆಯೇ ಕೊಡಗು ಪೊಲೀಸರು ಪೊನ್ನಂಪೇಟೆ ಮತ್ತು ಗೋಣಿಕೊಪ್ಪಲು ಕ್ರೈಂ ಬ್ರಾಂಚ್ನೊಂದಿಗೆ ಮಾನಂದವಾಡಿ ಕಡೆಗೆ ತೆರಳಿದ್ದಾರೆ. ಇದಕ್ಕೂ ಮುನ್ನ ವಯನಾಡ್ ಎಸ್ಪಿಗೆ ಮಾಹಿತಿ ನೀಡಲಾಗಿತ್ತು. ಪೊಲೀಸರ ನಿರೀಕ್ಷೆಯಂತೆಯೇ ತಳಪುಷಾದಲ್ಲಿ ತಳವೂರಿದ್ದ ಗಿರೀಶ್ನನ್ನು ಸಂಜೆ 7 ಗಂಟೆ ಸುಮಾರಿಗೆ ಬಂಧಿಸಲಾಗಿದೆ.
ನೀವು ಹೋಗ್ತೀರಂದ್ರೆ ನಿಮಗೆ ಗೊತ್ತಾಗುತ್ತದೆ. ಒಬ್ಬರು ನೀವು ಬಾಗಿಲಲ್ಲಿ ನಿಂತ್ಕೊಳ್ಳಿರ್ತಂದ್ರೆ ಇನ್ನೊಬ್ಬರು ಬರೋದಕ್ಕೂ ಸಾಧ್ಯನೇ ಇಲ್ಲ. ಫಸ್ಟ್ ಇವನು ಹೊಡೆದಿರೋದು ನಾಗಿ ಅಂದರೆ ಹೇಳ್ತಾ ಇದ್ದಾನೆ. ನಾಗಿಯನ್ನು ಹೊಡೆಯುವಾಗ ಈ ಅಜ್ಜಿ ಬಂದಿದ್ದಾರೆ ಸೆಕೆಂಡ್. ಮತ್ತು ನಾಗಿ ಕೈಯಲ್ಲಿ ಮಗು ಇತ್ತು. ನಾಗಿ ಹೊಡೆದ್ಬಿಟ್ಟು ಮಗು ಹೊಡಿತಾನೆ. ಸೊ ಮಗು ಹೊಡೆಯುವಾಗ ಅಜ್ಜಿ ಬಂದು ಫ್ರಂಟಲ್ಲಿರುವ ರೂಮಲ್ಲಿ ಫಸ್ಟ್ ನಾವು ಎಂಟ್ರಿ ಆದಮೇಲೆ ಫಸ್ಟ್ ಬಾಡಿ ಸಿಕ್ಕಿರೋದು ಬಾಡಿ ಇವರದ್ದು, ಅಜ್ಜಿದು ಮತ್ತು ನಾಗಿ ಮಗಳು, ಚಿಕ್ಕ ಮಗಳು, ಒಂದು 6ರಿಂದ 7 ವಯಸ್ಸಿರುವ ಮಗಳದ್ದು ಬಾಡಿ ಫಸ್ಟ್ ರೂಮಲ್ಲಿ ಇತ್ತು. ಸೆಕೆಂಡ್ ರೂಮಲ್ಲಿ, ಇಂಟೀರಿಯರ್ ರೂಮಲ್ಲಿ ನಾಗಿ ಬಾಡಿ ಇತ್ತು. ನಾಗಿ ಹೊಡಿತಾನೆ. ಸೊ ಮಗುವನ್ನು ಕಿತ್ಕೊಳ್ಳೋದಕ್ಕೆ ಅಜ್ಜಿ ಪ್ರಯತ್ನ ಮಾಡಿದ್ದಾರೆ. ಮಗುಗೆ ಆಲ್ರೆಡಿ ಏಟು ಬಿದ್ದಿತ್ತು. ಸೊ ಆದಮೇಲೆ ನಾಗಿ ಈ ಅಜ್ಜಿಗೆ, ಅಜ್ಜಿ ಅಲ್ಲಿ ಇದ್ದಾರಲ್ಲ, ಅಲ್ಲಿ ಬಿತ್ತು. ಸೊ ಅಜ್ಜ ಆ ರೂಮಲ್ಲಿ ಒಳಗಡೆ ಇರುವಾಗ ಮತ್ತು ಅವರು ಹೊರಗೆ ಬರೋಕ್ಕಾಗಲ್ಲ. ಸೊ ಅಲ್ಲಿ ಹೋಗಿ ಅವರನ್ನು ಹೊಡೆದಿದ್ದಾನೆ. ಇವನು ವೆಲ್ ಬಿಲ್ಟ್ ಇದ್ದಾನೆ. ಇರಿಟಿಯಿಂದ ಮತ್ತು ವಯನಾಡು ಡಿಸ್ಟಿಕ್ ಹೋಗಿದ್ದ. ತಲಪುಳ ವಯನಾಡು ಕೆಲ ತಲಪುಳ ಮತ್ತು ತಿರುನಲ್ಲಿ ಸ್ಟೇಷನ್ ಬರ್ತದೆ. ಆ ಜುರಿಸ್ಡಿಕ್ಷನ್ ಲಿಮಿಟಲ್ಲಿ ಇವನು ಸುತ್ತಾಡ್ಕೊಂಡಿದ್ದ.
ಈ ಪ್ರಕರಣದಲ್ಲಿ ತೀವ್ರ ತನಿಖೆ ಮುಂದುವರಿಸಿರುವ ಪೊಲೀಸರು ಯಾರಾದರೂ ಕೃತ್ಯಕ್ಕೆ ಸಹಕಾರ ನೀಡಿದ್ದಾರೆಯೇ ಎಂಬ ನಿಟ್ಟಿನಲ್ಲಿ ವಿಚಾರಣೆ ನಡೆಸುತ್ತಿದ್ದಾರೆ. ಹತ್ಯೆಯಾದ ನಾಗಿಯನ್ನು ಹೊರತುಪಡಿಸಿ ಉಳಿದವರು ಅಶಕ್ತರಾಗಿದ್ದರಿಂದ ಗಿರೀಶ್ನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಿಲ್ಲ ಎಂದು ಎಸ್ಪಿ ರಾಮರಾಜನ್ ಹೇಳಿದ್ದಾರೆ.